ಎಫ್ ಬಿ ಐ ಆಫೀಸರ್ಗಳು ಈ ವಿಷಯವನ್ನು ತಿಳಿದು ತುಂಬ ತಲೆಕೆಡಿಸಿಕೊಂಡಿದ್ದರು. ಯಾವ ಜೈಲಿನಲ್ಲಿ ಕೈದಿಗಳನ್ನು ಹೊರಗೆ ಬಿಟ್ಟರೂ ತಪ್ಪಿಸಿಕೊಳ್ಳುವುದಿಲ್ಲವೋ ಅಥವಾ ತಪ್ಪಿಸಿಕೊಳ್ಳೋಕೆ ಆಗೋದಿಲ್ಲವೋ ಅಂತ ಜೈಲಿನಲ್ಲಿ ಈ ಮೂರು ಜನ ಟೈಟ್ ಸೆಕ್ಯೂರಿಟಿಯನ್ನು ಭೇದಿಸಿ ತಪ್ಪಿಸಿಕೊಳ್ಳುತ್ತಾರೆ. ಅವರು ತಪ್ಪಿಸಿಕೊಂಡು ಹತ್ತು ಗಂಟೆಯಾದರೂ ಸಹ ಹೇಗೆ ತಪ್ಪಿಸಿಕೊಂಡರು ಅಥವಾ ಗೊತ್ತಾಗಲಿಲ್ಲ. ಈ ಎಸ್ಕೇಪ್ ಅಮೆರಿಕದ ಮೂರು ಖ್ಯಾತ ಡಿಟೆಕ್ಟಿವ್ ಸಂಸ್ಥೆಗಳಿಗೆ ತಲೆನೋವು ಕಾಡಿತ್ತು. ಅವರು ತಪ್ಪಿಸಿಕೊಂಡು ಅರವತ್ತು ವರ್ಷವಾದರೂ ಸಹ ಇಂದಿಗೂ ಮಿಸ್ಟರಿಯಾಗಿ ಉಳಿದಿದೆ. ಅಂತ ಕೇಸ್ನ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನಾರ್ತ್ ಪೆಸಿಫಿಕ್ ಸಾಗರದಲ್ಲಿರುವ ಈ ದ್ವೀಪ ಇಪ್ಪತ್ತೆರಡು ಎಕರೆ ವಿಸ್ತೀರ್ಣದಲ್ಲಿ ಆವರಿಸಿದೆ. ಈ ದ್ವೀಪದ ಮೇಲೆ ಆ ಜೈಲು ಇರೋದು ಅಲ್ಕಾಟ್ರಾಸ್ ಜೈಲು ಎಂದು ಹೆಸರು. ಈ ದ್ವೀಪವು ಬೃಹತ್ ಬಂಡೆಯಿಂದ ರೂಪುಗೊಂಡಿದೆ. ಇದರಿಂದಾಗಿ the rock ಅಂತಾನೂ ಕರೆಯುತ್ತಿದ್ದರು. ಇದೇ ಜೈಲಿನಿಂದ ಮೂರು ಜನ ತಪ್ಪಿಸಿಕೊಂಡಿರುವುದು. ಈ ಜೈಲಿಗೆ ಹೆಚ್ಚುವರಿ ಕಾವಲಿನ ಜೊತೆಗೆ ಎಕ್ಸ್ಟ್ರಾ ಸೆಕ್ಯೂರಿಟಿಯಂತೆ ಹದಿನೈದು ಅಡಿ ಹೆಚ್ಚು ಉದ್ದದ ಕಬ್ಬಿಣದ ಬೇಲಿಯನ್ನು ರಚಿಸಲಾಗಿದೆ. ಇಲ್ಲಿನ ಗಾರ್ಡನ್ಗಳು ಇಪ್ಪತ್ನಾಲ್ಕು ಗಂಟೆ ಸಂಗತರಿಂದ ಕಾಯುತ್ತಿರುತ್ತಾರೆ. ಇದು ಸಮುದ್ರದ ಮಧ್ಯೆ ಇರುವುದರಿಂದ ಇಲ್ಲಿನ ಅತ್ಯಂತ ಚಳಿ, ಮಾರುತ ಮತ್ತು ಮಳೆಗಳು ಇವೆಲ್ಲವೂ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ, ಅಸಾಧ್ಯ ಎಂಬಂಥ ಸ್ಥಳಗಳು ಅಕಸ್ಮಾತ್ ತಪ್ಪಿಸಿಕೊಂಡರೆ ಇಲ್ಲಿಂದ ಹೊರಗಡೆ ಜೈಲಿನಿಂದ ಕಠಿಣ ಸವಾಲು ಇರುವುದರಿಂದ ಯಾರೂ ಇಲ್ಲಿಂದ ತಪ್ಪಿಸಿಕೊಂಡು ಹೋಗೋಕ್ಕೂ ಸಾಹಸ ಮಾಡಿಲ್ಲ. ಹಾಗಾಗಿ ಈ ಜೈಲನ್ನು ಪ್ರಪಂಚದಲ್ಲಿ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಾಗದ ಜೈಲು ಅಂತಲೂ ಕರೆಯುತ್ತಿದ್ದರು. ಸಾಧ್ಯವಾಗದ ಜೈಲು ಅಂತಾನೂ ಕರೆಯುತ್ತಿದ್ದರು. ಆದರೆ ಸಾವಿರದ ಒಂಬೈನೂರ ಅರವತ್ತೆರಡರ ಜುಲೈ ಹನ್ನೆರಡನೇ ತಾರೀಕು ಇಲ್ಲಿಂದ ಒಬ್ಬರಲ್ಲ, ಇಬ್ಬರಲ್ಲ, ಮೂರು ಜನ ತಪ್ಪಿಸಿಕೊಳ್ಳುತ್ತಾರೆ. ಇವರು ತಪ್ಪಿಸಿಕೊಂಡು ಹೋದ ಮೇಲೆ ಇಲ್ಲಿನ ಭದ್ರತಾ ವ್ಯವಸ್ಥೆ ಮೇಲೆ ಎಲ್ಲರಿಗೂ ಅನುಮಾನ ಶುರುವಾಗುತ್ತೆ. ಈ ಎಸ್ಕೇಪ್ ಪ್ರಕರಣದಲ್ಲಿ ನಾಲ್ವರ ಹೆಸರು ಬರುತ್ತದೆ. Frank Morris, Clarence Anglin, John Anglin ಹಾಗೂ ಎಲೆನ್ ವೆಸ್ಟ್. ಇವರಲ್ಲಿ ಜಾನ್ ಆಂಗ್ಲಿನ್ ಹಾಗೂ ಕ್ಲಾರೆನ್ಸ್ ಆಂಗ್ಲಿನ್ ಇವರಿಬ್ಬರು ಸಹೋದರರು. ಇವರಿಬ್ಬರು ಬ್ಯಾಂಕ್ ದರೋಡೆ ಅಪರಾಧದ ಮೇಲೆ ಕರೆತರಲಾಯಿತು. ಫ್ರಾಂಕ್ ಮೋರಿಸ್ ಕಳೆದ ಹದಿಮೂರು ವರ್ಷಗಳಿಂದ ಇದೇ ಜೈಲಿನಲ್ಲಿ ಇದ್ದವನು. ಇವನನ್ನು ಕೂಡ ಬ್ಯಾಂಕ್ ದರೋಡೆ ಅಪರಾಧದ ಮೇಲೆ ಕರೆತರಲಾಯಿತು. ಎಲನ್ ವೆಸ್ಟ್ ಇವನು ಹಲವು ಸಲ ಈ ಜೈಲಿನಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಪಟ್ಟು ಸೋತವನು. ಇವನನ್ನು ದೊಡ್ಡ ಎಸ್ಕೇಪ್ ಆರ್ಟಿಸ್ಟ್ ಅಂತ ತಿಳಿದಿದ್ದರಿಂದ ಹೆಚ್ಚಿನ ಸೆಕ್ಯೂರಿಟಿಯೊಂದಿಗೆ ಬೇರೆಯ ಬದಿಗೆ ಹಾಕಿದ್ರು. ಇವನು ಎಸ್ಕೇಪ್ ಆರ್ಟಿಸ್ಟ್ ಆಗಿದ್ದರಿಂದ ಈ ಜೈಲಿನ ಗೋಡೆ ಎಷ್ಟು ಎತ್ತರವಾಗಿದೆ, ಹೇಗೆ ತಪ್ಪಿಸಿಕೊಳ್ಳಬೇಕು, ತಪ್ಪಿಸಿಕೊಳ್ಳಕ್ಕೆ ಇದು ಸರಿಯಾದ ಸಮಯ ಅಲ್ವಾ ಅಂತ ಎಲ್ಲವೂ ಚೆನ್ನಾಗಿ ತಿಳಿದಿತ್ತು. ಈ ನಾಲ್ವರಲ್ಲಿ ಮೊದಲು ತಲುಪಿರುವುದಕ್ಕೆ ಪ್ರಯತ್ನ ಪಟ್ಟಿದ್ದೆ ಈ ಅಲೆಲನ್ ವೆಸ್ಟ್. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅವನು ಇದ್ದದ್ದು ಬಿ ಬ್ಲಾಕ್ನಲ್ಲಿ. ಒಂದು ಕಳ್ಳ ಸುರಂಗವನ್ನು ಯಾರಿಗೂ ಗೊತ್ತಾಗದ ಹಾಗೆ ಕೊರೆದಿದ್ದ.
ಇಲ್ಲಿಂದ ಸ್ವಲ್ಪ ರಿಸ್ಕ್ನ ತೆಗೆದುಕೊಂಡು ಎಸ್ಕೇಪ್ ಆದರೆ ಜೈಲಿನಿಂದ ಪಾರಾಗುವುದಕ್ಕೆ ಸಾಧ್ಯ ಇತ್ತು. ಈ ನಾಲ್ಕು ಜನರು ಆಗಾಗ ಊಟದ ಸಮಯದಲ್ಲಿ ಒಟ್ಟಿಗೆ ಸೇರ್ತಾ ಇದ್ರು. ಈ ಅಲೆನ್ನ ಹೊರತುಪಡಿಸಿ ಉಳಿದ ಮೂರು ಜನ ಬೇರೆ ಬೇರೆ ಬ್ಲಾಕ್ನಲ್ಲಿ ಇದ್ದವರು. ಅಲ್ಲಿಂದ ತಪ್ಪಿಸಿಕೊಳ್ಳಬೇಕಿದ್ರೆ ಅವರೆಲ್ಲ ಹೇಗಾದರೂ ಮಾಡಿ ತಪ್ಪಿಸಿಕೊಳ್ಳುವುದಕ್ಕೆ ಅನುಕೂಲವಾಗದ ಬಿ ಬ್ಲಾಕ್ಗೆ ಸೇರಬೇಕಿತ್ತು. ಮೊದಲು ಎಸ್ಕೇಪ್ ಆಗುವ ಬಗ್ಗೆ ಅಲೆನ್ ವೆಸ್ಟ್ ಎಲ್ಲರಿಗೂ ಹೇಳಿದ್ದ. ಹೇಗಾದರೂ ಮಾಡಿ ತಮ್ಮ ಕೋಣೆಯನ್ನು ಬದಲಾಯಿಸಿ ಬಿ ಬ್ಲಾಕ್ಗೆ ಶಿಫ್ಟ್ ಮಾಡುವುದಕ್ಕೆ ಹೇಳಿದ್ದ. ಇದನ್ನು ಸೀರಿಯಸ್ ಆಗಿ ತೆಗೆದುಕೊಂಡು ಅವರೆಲ್ಲರೂ ಕೂಡ ಅಧಿಕಾರವನ್ನು ಒಪ್ಪಿಸಿ ಬಿ ಬ್ಲಾಕ್ಗೆ ಬಂದಿದ್ದರು. ಅವರು ಅಂದುಕೊಂಡ ಹಾಗೆ ಮೊದಲ ಪ್ಲಾನ್ ಈಡೇರಿತ್ತು. ನಾಲ್ವರು ಕೂಡ ಬಿ ಬ್ಲಾಕ್ನಲ್ಲಿ ಇದ್ದರು. ಇಲ್ಲಿಂದ ಮುಂದಿನ ಎರಡು ವರ್ಷಗಳ ಕಾಲ ತಮ್ಮ ತಮ್ಮ ಕೋಣೆಯಲ್ಲಿ ಹೇಗೆಲ್ಲ ತಪ್ಪಿಸಿಕೊಳ್ಳಬಹುದು ಅಂತ ಲೆಕ್ಕಾಚಾರದಲ್ಲೇ ಕಾಲ ಕಳೆದರು. ಸಾವಿರದ ಒಂಬೈನೂರ ಅರವತ್ತೆರಡರ ಜುಲೈ ಹನ್ನೆರಡು ಬೆಳಿಗ್ಗೆ ಏಳು ಗಂಟೆ ಸಮಯ. ಎಂದಿನಂತೆ ಎಲ್ಲರನ್ನೂ ಬೆಳಿಗ್ಗೆ ತಿಂಡಿಗೆ ಕರೆಯಲು ಬಂದಿದ್ದರು. ಎಲ್ಲರನ್ನೂ ಸಾಲಾಗಿ ನಿಲ್ಲಿಸಿ ಲೆಕ್ಕ ಹಾಕಿದಾಗ ಮೂರು ಜನರು ಮಿಸ್ ಆಗಿರುವುದು ಕಂಡುಬಂತು. ವಾಪಸ್ ಹೋಗಿ ಸೆಲ್ಗಳನ್ನು ನೋಡಿದಾಗ ಆಂಗ್ಲಿನ್ ಸಹೋದರರು ಹಾಗೂ ಫ್ರಾಂಕ್ ಮೋರಿಸ್ ಅವರ ಬೆಡ್ನಲ್ಲಿ ಮಲಗಿರುವುದು ಕಂಡುಬಂತು. ಸೆಲ್ನ ಕಿಟಕಿಗಳನ್ನು ಕೀಗಳನ್ನು ತೆಗೆದು ಅವರನ್ನು ಎಬ್ಬಿಸಲು ಹೋದವರಿಗೆ ಆಶ್ಚರ್ಯ ಕಾದಿತ್ತು. ಅಲ್ಲಿ ಮಲಗಿದ್ದ ಆಕೃತಿಗಳು ಮನುಷ್ಯರದ್ದಲ್ಲ, ಬದಲಿಗೆ ಅವು ಕೃತಕ ಬಾಂಬೆಗಳು. ಅಸಲಿಗೆ ಆ ಸೆಲ್ನಲ್ಲಿ ಆ ಮೂರು ಜನ ಇರಲೇ ಇಲ್ಲ. ಇವರ ಬೆಡ್ಗಳ ಮೇಲೆ ಅವರನ್ನೇ ಹೋಲುವ ಮೂರು ಬಾಂಬ್ಗಳ ತಲೆ ಇದ್ದು ಆ ತಲೆಗಳನ್ನು ಸೋಪ್, ಲಾಸ್ಟರ್ ಹಾಗೂ ಸಿಮೆಂಟ್ನಿಂದ ಮಾಡಲಾಗಿತ್ತು. ಇವುಗಳನ್ನು ಒಂದು ತಲೆ ಪರಿಶೀಲನೆ ವೇಳೆ ಕೆಳಗೆ ಬಿದ್ದು ಒಡೆದು ಹೋಯಿತು. ಇದನ್ನು ನೀವು ಈ ಫೋಟೋದಲ್ಲೂ ನೋಡಬಹುದು. ನಾಲ್ಕು ತಲೆ ಇದ್ದರೂ ಸಹ ತಪ್ಪಿಸಿಕೊಂಡವರು ಮೂರೇ ಜನ. ಅಧಿಕಾರಿಗಳಿಗೆ ಮೂಡಿದ ಪ್ರಶ್ನೆ ಒಂದೇ, ಇಷ್ಟೆಲ್ಲ ಟೈಟ್ ಸೆಕ್ಯೂರಿಟಿ ಇದ್ದರೂ ಕೂಡ ಈ ಮೂರು ಜನ ಇಲ್ಲಿಂದ ಹೇಗೆ ತಪ್ಪಿಸಿಕೊಂಡರು? ಇಡೀ ಜೈಲು ಹಾಗೂ ಸುತ್ತಲಿನ ದ್ವೀಪವನ್ನು ಹುಡುಕಿದರೂ ಸಹ ತಪ್ಪಿಸಿಕೊಂಡವರ ಸಣ್ಣ ಸುಳಿವು ಕೂಡ ಸಿಗಲಿಲ್ಲ. ಎಸ್ಕೇಪ್ ಪ್ಲಾನ್ ಪೂರ್ತಿಯಾಗಿ ಅಲೆನ್ ವೆಸ್ಟ್ ಆಗಿತ್ತು. ಅವನು ಮಾತ್ರ ತಪ್ಪಿಸಿಕೊಳ್ಳದೆ ಯಾವುದೇ ಒಂದು ಕಾರಣದಿಂದ ಅವನ ಸೆಲ್ನಲ್ಲಿಯೇ ಉಳಿದಿದ್ದ. ಈ ಕೃತಕ ತಲೆಯನ್ನು ರಚಿಸಿದ್ದು ಅವನೇ, ಈ ಐಡಿಯಾವನ್ನು ಕೊಟ್ಟಿದ್ದು ಕೂಡ ಅವನೇ. ಈ ತಲೆಗಳಿಗೆ ಬೇಕಾದ ಕೂದಲನ್ನು ಸಹ ಅವನು ಜೈಲಿನ ಸಲೂನ್ಗೆ ಹೋಗಿ ಅಲ್ಲಿ ಕತ್ತರಿಸಿದ್ದ ಕೂದಲುಗಳನ್ನು ಸಂಗ್ರಹ ಮಾಡಿ ಅವುಗಳಿಗೆ ಅಂಟಿಸಿದ್ದ. ಈಗ ಅವನಿಗೆ ಒಂದಂತೂ ಅರ್ಥವಾಗಿತ್ತು, ಈ ಪೊಲೀಸ್ನವರು ನನ್ನನ್ನು ಸುಮ್ಮನೆ ಬಿಡೋದಿಲ್ಲ, ಅವರು ಟಾರ್ಚರ್ಗೆ ಸಿಲುಕಿ ಸಾಯುವುದಕ್ಕಿಂತ ಎಲ್ಲವನ್ನು ಕೂಡ ಚಾಚು ತಪ್ಪದೆ ಅವರಿಗೆ ಹೇಳಬೇಕು ಅಂತ ನಿರ್ಧರಿಸಿದ್ದ. ತಪ್ಪಿಸಿಕೊಂಡು ಅವರ ಕೋಣೆಯನ್ನು ನೋಡಿದಾಗ ಎಲ್ಲರೂ ಅಲ್ಲೇ ಒಂದು ಸುರಂಗವನ್ನು ಕೊರೆದು ಹೊರಗೆ ಹೋಗಿದ್ದರು ಗೊತ್ತಾಗುತ್ತಿತ್ತು. ಈ ಗೋಡೆಯನ್ನು ಕೊರೆಯುವ ಸಂದರ್ಭ ಶಬ್ದ ಹೊರಗಡೆ ಹೋಗದೆ ಇರಲಿ ಅಂತ ತಮ್ಮ ಬಳಿ ಮ್ಯೂಸಿಕ್ ಉಪಕರಣವನ್ನು ಇಟ್ಟುಕೊಂಡಿದ್ದರು. ಈ ಜೈಲಿನಲ್ಲಿ ಮ್ಯೂಸಿಕ್ ಕ್ಲಾಸ್ ನಡೆಯುವ ಸಂದರ್ಭದಲ್ಲಿ ಇವರು ಸುರಂಗವನ್ನು ಕೊರೆಯುವ ಕಾರ್ಯಕ್ರಮವನ್ನು ನಿರತರಾಗಿದ್ದರು. ಇದಕ್ಕಾಗಿ ಅವರು ಸ್ಪೂನ್ ವ್ಯಾಕ್ಯೂಮ್ ಕ್ಲೀನರ್ಗೆ ಅಟ್ಯಾಚ್ ಆದ ಡ್ರಿಲ್ನ ರೀತಿಯ ವಸ್ತುಗಳನ್ನು ಉಪಯೋಗಿಸಿದರು. ಇವರು ಎಷ್ಟು ಮುಂದಾಲೋಚನೆ ಉಳ್ಳವರಾಗಿದ್ದರು ಅಂದರೆ ತಮಗೆ ಬೇಕಾದ ರಬ್ಬರ್ ಜಾಕೆಟ್ ಕ್ಲೋತ್ಗಳನ್ನು ಮತ್ತು ಮುಳುಗದ ಹಾಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದರು.
ಈ ರಬ್ಬರ್ ಕೋಟನ್ನು ಮೇಂಟೆನೆನ್ಸ್ ಸಿಬ್ಬಂದಿಗೆ ಕೊಡ್ತಾರೆ. ಇವರು ಅವುಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಗ್ರಹ ಮಾಡಿ ಲೈಫ್ ಜಾಕೆಟ್ ರೀತಿ ಬಳಸಿದ್ರು. ಇಡೀ ಮಾಸ್ಟರ್ ಪ್ಲಾನ್ ಅನ್ನ ಸ್ವಲ್ಪವೂ ಬಿಡದಾಗಿ ಹೇಳಿಕೊಂಡಿದ್ದರು. ಅವನು ಹೇಳಿದ ಕಥೆಯ ಆಧಾರದ ಮೇಲೆ ಇವರೆಲ್ಲರೂ ಹೇಗೆ ತಪ್ಪಿಸಿಕೊಂಡರು ಅನ್ನೋದರ ಊಹೆ ಇತ್ತು. ಅದರಲ್ಲಿ ಕಟ್ಟಕಡೆಯದಾಗಿ ಉಳಿದ ಪ್ರಶ್ನೆ ಎಂದರೆ ಈ ಮೂವರು ಎಲ್ಲಿದ್ದಾರೆ? ಎಲನ್ ಹೇಳಿದ ಕಥೆಯ ಅನುಸಾರವೇ ಅವರು ಕರೆದ ಸುರಂಗ ಮಾರ್ಗದಿಂದ ಹೊರಗೆ ಕಾರಿಡಾರ್ನಲ್ಲಿ ಸಿಕ್ಕ ಹೆಜ್ಜೆ ಗುರುತುಗಳು, ಅವರ ರಹಸ್ಯ ವರ್ಕ್ಶಾಪ್ನ ಸುಳಿವು ಹಾಗೂ ಡ್ರೈನೇಜ್ ಪೈಪ್ನ ಮೇಲೆ ಕೊಂಡು ಬಂದ ಅವರ ಕೈಕಾಲುಗಳ ಗುರುತುಗಳು ಇವೆಲ್ಲವೂ ಅವರು ಹೇಳಿದ್ದ ಸತ್ಯ ಎಂದು ಸಾಬೀತು ಮಾಡಿತ್ತು. ಅವರು ಅಲ್ಲಿಂದ ಉತ್ತರ ದಿಕ್ಕಿನಲ್ಲಿರುವ ಏಂಜಲ್ ಐಲ್ಯಾಂಡ್ಗೆ ಹೋಗಿ ಅಲ್ಲಿ ಯಾವುದಾದರೂ ಒಂದು ಜೆಟ್ ಅಥವಾ ಹೆಲಿಕಾಪ್ಟರ್ನನ್ನು ಕದ್ದು ಅಲ್ಲಿಂದ ಮುಂದೆ ಮೈನ್ ಲ್ಯಾಂಡ್ಗೆ ಹಾದು ತಪ್ಪಿಸಿಕೊಳ್ಳಬೇಕು ಎನ್ನುವುದು ಅವರ ಮೂಲ ಪ್ಲಾನ್ ಆಗಿತ್ತು. ಇದರಂತೆ ತಪ್ಪಿಸಿಕೊಂಡಿದ್ದರೆ ಏಂಜಲ್ ಐಲ್ಯಾಂಡ್ನಲ್ಲಿ ಯಾವುದಾದರೂ ಜೆಟ್ ಅಥವಾ ಹೆಲಿಕಾಪ್ಟರ್ ಕದ್ದಿರಲೇಬೇಕಿತ್ತು. ಆದರೆ ಆ ರೀತಿ ಯಾವುದೇ ಹೆಲಿಕಾಪ್ಟರ್ ಅಥವಾ ಜೆಟ್ ಕಳ್ಳತನವಾಗಿರಲಿಲ್ಲ. ಈ ತನಿಖೆ ಅಮೆರಿಕದ ಎಫ್ ಬಿ ಐ ಜೊತೆ ಬ್ಯೂರೋ ಆಫ್ ಪ್ರಿಸನ್ಸ್ ಹಾಗೂ ಯು ಎಸ್ ಎ ಮಾರ್ಷಲ್ನ ಏಜೆಂಟ್ಗಳು ಮುಂತಾದವರು ಜೊತೆಯಾಗಿ ತನಿಖೆಯನ್ನು ಮುಂದುವರಿಸಿದರು. ಇವರೆಲ್ಲ ಸಮುದ್ರಕ್ಕೆ ಇಳಿದು ಸಾಕ್ಷಿ ಸಿಗಬಹುದಾ ಅಂತ ಹುಡುಕಾಟಕ್ಕೆ ಇಳಿದರು. ಅವರು ತಪ್ಪಿಸಿಕೊಂಡು ಸುಳಿವಾಗಲಿ ಅಥವಾ ವಸ್ತುವಾಗಲಿ ಸಿಗಲಿಲ್ಲ. ಕೆಲವು ತಿಂಗಳ ಬಳಿಕ ಅವರು ರಾಫ್ಟರ್ಗೆ ಸಂಬಂಧಪಟ್ಟ ಅದರ ಮುಂದಿನ ಭಾಗ ಸಮುದ್ರದಲ್ಲಿ ತೇಲ್ತಾ ಇದ್ದದ್ದು ಕಾಣಿಸಿತು. ಕೆಲವು ದಿನಗಳ ಬಳಿಕ ಎರಡು ದೊಡ್ಡ ಬ್ಯಾಗ್ಗಳು ಕಾಣಿಸಿದ್ದು. ಅವುಗಳಲ್ಲಿ ಅವರ ಪರ್ಸನಲ್ ವಸ್ತುಗಳು, ಕೆಲವು ಪತ್ರಗಳು, ಫ್ಯಾಮಿಲಿ ಫೋಟೋಗಳು ಸಿಕ್ಕಿತ್ತು. ರಾಫ್ಟ್ ಮೂಲಕ ಯಶಸ್ವಿಯಾಗಿ ತಲುಪಲಿಲ್ಲ. ಬಹುಮಟ್ಟಿಗೆ ಈ ಜೊತೆಲೇ ಮೈನ್ ಲ್ಯಾಂಡಿಂಗ್ಗೆ ಹೋಗಬಹುದಾಗಿತ್ತು ಎಂದು ಯೋಚಿಸಿದರು. ಈಗ ಇವರು ಎಲ್ಲಿದ್ದಾರೆ ಎಂಬ ಪ್ರಶ್ನೆಗೆ ಉತ್ತರವಾಗಲಿ ಸತ್ತಿರುವ ಬಗ್ಗೆ ಆಗಾಗ ಸಾಕ್ಷಿಗಳು ಸಿಗಲಿಲ್ಲ. ಇವರು ನಿಜವಾಗ್ಲೂ ಸಮುದ್ರದಲ್ಲಿ ಸತ್ತಿದ್ರೆ ಏನೇ ಆಗಲಿ ಎರಡರಿಂದ ಮೂರು ದಿನದಲ್ಲಿ ಅವರ ದೇಹ ಮೇಲೆ ಬರಬೇಕಿತ್ತು. ಆದರೆ ತಿಂಗಳುಗಳು ಕಳೆದರೂ ಸಹ ಯಾರ ದೇಹ ದೇಹವೂ ಕೂಡ ಪತ್ತೆಯಾಗಿರಲಿಲ್ಲ. ಪೊಲೀಸರು ಈ ಆಂಗ್ಲಿನ್ ಸಹೋದರರ ಕುಟುಂಬದ ಮೇಲೆ ನಿಗಾ ಇಟ್ಟಿದ್ರು. ಅಲ್ಲಿಂದ ಬಂದ ಮಾಹಿತಿ ಏನೆಂದರೆ ಇವರ ಹಿರಿ ಸಹೋದರ ರಾಬರ್ಟ್ ಆಂಗ್ಲಿನ್ ಸಾವಿನ ದಿನ ಯಾರೋ ಇಬ್ಬರು ಮೇಕಪ್ ಮಾಡಿಕೊಂಡ ವ್ಯಕ್ತಿಗಳು ನಿಗೂಢವಾಗಿ ಇಲ್ಲಿ ಹಾಜರಾಗಿದ್ದು ಅವರ ಕುಟುಂಬದವರ ಗಮನಕ್ಕೆ ಬಂದಿತ್ತು. ಬಹುಶಃ ಇವರು ಅಲ್ಲಿಂದ ತಪ್ಪಿಸಿಕೊಂಡಂತಹ ಆಂಗ್ಲಿನ್ ಸಹೋದರರು ಎಂದು ಅವರ ಕುಟುಂಬದವರ ವಾದವಾಗಿತ್ತು. ಇನ್ನು ಕೆಲವರು ಹೇಳುವ ಪ್ರಕಾರ ಸೇಫ್ ಆಗಿ ಬಂದು ನಮ್ಮ ಜೊತೆ ಟಚ್ನಲ್ಲಿ ಇದ್ದರು, ಹಾಗಾಗಿ ಅವರ ಬಗ್ಗೆ ಯಾರೂ ಚಿಂತಿಸಬೇಕಾಗಿಲ್ಲ ಎಂಬ ಸುಳಿವು ಕೊಟ್ಟಿದ್ರು. ಇದಾಗಿ ಹದಿನೈದು ವರ್ಷಗಳ ಬಳಿಕ ಯಾರೋ ಸೆರೆ ಹಿಡಿದ ಫೋಟೋದಲ್ಲಿ ಅಲ್ಲಿ ಆಂಗ್ಲಿನ್ ಸಹೋದರರು ಕುಳಿತಿರುವ ದೃಶ್ಯ ಸೆರೆಯಾಗಿತ್ತು. ಬಹುಮಟ್ಟಿಗೆ ಇವರು ಆಂಗ್ಲಿನ್ ಸಹೋದರರು ಎಂದು ಕೆಲ ಆಪ್ತರ ವಾದ. ಆದರೆ ಯುಎಸ್ಎ ಮಾರ್ಷಲ್ ಸರ್ವಿಸ್ ಅಧಿಕಾರಿಗಳು ಈ ವಾದವನ್ನು ತಳ್ಳಿ ಹಾಕ್ತಾ ಇವರು ಮತ್ತು ಆಂಗ್ಲಿನ್ ಸಹೋದರರ ವಯಸ್ಸಿನಲ್ಲಿ ಭಾರಿ ಅಂತರವಿದ್ದು ಇವರು ಅವರಲ್ಲ ಅಂತ ಬಲವಾಗಿ ಹೇಳಿಕೆ ಕೊಟ್ಟಿದ್ದರು. ಈ ಕೇಸಾದ ನಂತರ ಅಲ್ಕಾಟ್ರಾನು ಬಂದ್ ಮಾಡಿದರು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಎಫ್ ಬಿ ಐ ಕೂಡ ನಮ್ಮ ಕೈಯಲ್ಲಿ ಕಂಡುಹಿಡಿಯಲು ಆಗಲಿಲ್ಲ ಎಂದು ಕೈ ಎತ್ತಿದರು. ಅಲ್ಕಾಟ್ರನ್ ಈ ನ್ಯಾಷನಲ್ ಪಾರ್ಕ್ ಆಗಿ ಬದಲು ಮಾಡಿದರು. ಅಲ್ಲಿನ ಟೂರಿಸ್ಟ್ಗಳು ಅವರು ತಪ್ಪಿಸಿಕೊಂಡ ಕೋಣೆಯನ್ನು ನೋಡಲು ಬ್ಲಾಕ್ ಬಿಗೆ ಬರ್ತಾರೆ. ಈ ರೀತಿ ಹಲವು ಗೊಂದಲಗಳ ನಡುವೆ ಒಂದು ಜೈಲ್ ಎಸ್ಕೇಪ್ ಪ್ರಕರಣ ಒಂದು ಮಿಸ್ಟರಿ ಪ್ರಕರಣವಾಗಿ ಹೊರಹೊಮ್ಮಿತು. ಈ ಅಲ್ಕಾಟ್ರಸ್ ಎಸ್ಕೇಪ್ ಬಗ್ಗೆ ನಿಮ್ಮ ಏನು ಅನಿಸುತ್ತದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thanks for watching video.